ನಮಸ್ಕಾರ. ಕನ್ನಡಿಗನಿಂದ ಕನ್ನಡಿಗರಿಗಾಗಿ ಸಿನಿಮಾ, TV, serial, fashion ಲೋಕ, ಮಾಡೆಲ್ ಕ್ಷೇತ್ರ, news media, hot film, short film ಇವೆಲ್ಲ ಯಾರಿಗಿಷ್ಟ ಇಲ್ಲ ಹೇಳಿ? ಈ ಕ್ಷೇತ್ರದಲ್ಲಿ ತುಂಬ ಉದ್ಯೋಗಾವಕಾಶಗಳಿದ್ದಾವೆ. ಎಲ್ಲ ರೀತಿಯ ಅವಕಾಶಗಳ ಮಾಹಿತಿ ಹಾಗೂ ಪ್ರತಿಯೊಂದು ಸಂಚಿಕೆಯಲ್ಲೂ ಪ್ರಸಕ್ತ ಇರುವ ಉದ್ಯೋಗಾವಕಾಶಗಳ ಮಾಹಿತಿ. ತೆರೆಯ ಹಿಂದೆ, ತೆರೆಯ ಮುಂದೆ ಉದ್ಯೋಗಾವಕಾಶಗಳು. ಸಿನಿಮಾ ಕ್ಷೇತ್ರದಲ್ಲಿ ಓದು ಬರಹ ಗೊತ್ತಿಲ್ಲದಿದ್ದರೂ, ಪ್ರತಿಭೆ ಇಲ್ಲದಿದ್ದರೂ ಎಲ್ಲರಿಗೂ ಉದ್ಯೋಗ ಅವಕಾಶಗಳಿದ್ದಾವೆ. ಕಲೆ ಮತ್ತು ನಟನೆಯಲ್ಲಿ ಎಲೆಮರೆ ಕಾಯಿಗಳ ಸಂದರ್ಶನ ಹಾಗೂ ಪರಿಚಯ ಮತ್ತು ನಿಮ್ಮ ಊರುಗಳಲ್ಲಿರುವ ಅವಕಾಶಗಳ ಸಂಪೂರ್ಣ ಮಾಹಿತಿ. ಕೋರ್ಸ್ ರೂಪದಲ್ಲಿ ಇವೆಲ್ಲವನ್ನು ಕಲಿಯಬೇಕಾದರೆ ಇರುವ ಸರ್ಕಾರಿ ಸಂಸ್ಥೆಗಳು, ಖಾಸಗಿ ಸಂಸ್ಥೆಗಳು ಮತ್ತು ಇನ್ನೂ ಬೇರೆ ಬೇರೆ ಸಂಸ್ಥೆಗಳು, ನಿಮ್ಮ ಊರಿನಲ್ಲೇ ಇರುವ ಸಂಸ್ಥೆಗಳ ಸಂಪೂರ್ಣ ಮಾಹಿತಿಯನ್ನು ನೀಡುತ್ತೇವೆ. ನಿಮ್ಮಗಳಿಗೆ ನಾನು ಕೊಡುವ ಮಾಹಿತಿ ಇಷ್ಟ ಆದಲ್ಲಿ, ಉಪಯುಕ್ತ ಆದಲ್ಲಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಆಶೀರ್ವದಿಸಿ, ಪ್ರೋತ್ಸಾಹಿಸಿ. ಹಾಗೂ ತಮ್ಮ ಸ್ವಂತ ಪ್ರಯತ್ನದಲ್ಲಿ ಈ ಎಲ್ಲ ಕ್ಷೇತ್ರಗಳಲ್ಲಿ ಹೇಗೆ ಸೇರಬಹುದು ಎನ್ನುವ ಉಪಯುಕ್ತ ಮಾಹಿತಿ, ಮಾರ್ಗದರ್ಶನ ಹಾಗೂ ಈ ಎಲ್ಲ ಕ್ಷೇತ್ರಗಳಲ್ಲೂ ಯಾರ್ಯಾರು ಏನೇನು ಕೆಲಸಗಳನ್ನು ಮಾಡ್ತಾರೆ ಎನ್ನುವ ಉಪಯುಕ್ತ ಮಾಹಿತಿ. ತೆರೆಯ ಹಿಂದೆ ಈ ಕ್ಷೇತ್ರಗಳಲ್ಲಿ ತುಂಬ ಉದ್ಯೋಗ ಅವಕಾಶಗಳಿದ್ದಾವೆ. ಅಂದರೆ ಈ ಸಿನಿಮಾ ಕ್ಷೇತ್ರ, TV, serial, ಮಾಧ್ಯಮ, ನ್ಯೂಸ್ ಮೀಡಿಯಾ, ಫ್ಯಾಷನ್ ಲೋಕ, ಹೀಗೆ ಹಲವಾರು ಉದ್ಯೋಗ ಅವಕಾಶಗಳ ಸಂಪೂರ್ಣ ಮಾಹಿತಿ. ಮತ್ತು ಈ ಕ್ಷೇತ್ರದಲ್ಲಿ ಪ್ರೀ ಪ್ರೊಡಕ್ಷನ್, ಪೋಸ್ಟ್ ಪ್ರೊಡಕ್ಷನ್ ಹೀಗೆ ಹಲವಾರು ಹಂತದಲ್ಲಿ ಕೆಲಸಗಳು ನಡೀತವೆ. ಇದರಿಂದ ನಾವು ಅಂದ್ಕೊಂಡಿರ್ಬೋದು, ತುಂಬ ಜನ ತೆರೆಯ ಮುಂದೆ ಎಷ್ಟು ಜನ ಇರ್ತಾರೋ ತೆರೆಯ ಹಿಂದೆ ಅದರ 4 ಪಟ್ಟಷ್ಟು ಜನ ಕೆಲಸ ಮಾಡ್ತಾರೆ. ಈ ಉದ್ಯೋಗ ಅವಕಾಶಗಳಲ್ಲಿ ಸೇರ ಬಯಸುವವರಿಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೇವೆ. ಹಾಗೆ ಇನ್ನೊಂದು ವಿಚಾರ ನಿಮ್ಮಲ್ಲಿ ಹಂಚ್ಕೊಳ್ಳೋಕೆ ಬಯಸ್ತೀನಿ. ರಾಜಕೀಯ, ವ್ಯಾಪಾರ, ಮೋಟಿವೇಶನ್, ಆಧ್ಯಾತ್ಮದ ವಿಚಾರಗಳು ಅಥವಾ ಸಾಮಾಜಿಕ ವಿಚಾರಗಳು, ಸಾಮಾಜಿಕ ಪರಿವರ್ತನೆ ವಿಚಾರಗಳು, ಈ ಎಲ್ಲ ವಿಚಾರಗಳನ್ನು ನನ್ನ ಇನ್ನೊಂದು ಚಾನಲ್ ಇದೆ, ಎನಿಥಿಂಗ್ patak ಅನ್ನೋ ಚಾನಲ್ ಇದೆ. ಈ ಚಾನಲ್ನ ಲಿಂಕನ್ನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೇನೆ. ನೀವು ಸಾಧ್ಯವಾದಷ್ಟು ನಮ್ಮ ಇನ್ನೊಂದು ಚಾನಲನ್ನು ಪ್ರೋತ್ಸಾಹಿಸಿ, ಆಶೀರ್ವದಿಸಿ, ಲೈಕ್ ಮಾಡಿ. ಇನ್ನು ಮುಂದಿನ ಸಂಚಿಕೆಗಳಲ್ಲಿ ಪ್ರತಿಯೊಂದು ಕ್ಷೇತ್ರದ, ಪ್ರತಿಯೊಂದು ವಿಭಾಗದ ಪ್ರತಿಯೊಂದು ಮಾಹಿತಿಗಳನ್ನು ಸಂಪೂರ್ಣವಾಗಿ ಪ್ರತಿ ಸಂಚಿಕೆಯಲ್ಲೂ ತಿಳಿಸ್ತಾ ಹೋಗ್ತೇನೆ. ನನ್ನ ಚಾನಲ್ನ ನೋಡ್ತಾ ಇರಿ. ನಮಸ್ಕಾರ.